ಇವತ್ತು 8 ಆಗಸ್ಟ್ 1942 ಮತ್ತು ಗಾಂಧೀಜಿಯವರು ಇವತ್ತು ಕ್ವಿಟ್ ಇಂಡಿಯಾ ಚಳುವಳಿಯನ್ನ ಪ್ರಾರಂಭಿಸಿದ್ರು. ಈ ಚಳುವಳಿಯ ಎರಡು ಪ್ರಮುಖ ಘೋಷಣೆಗಳೆಂದ್ರೆ ಅಂಗ್ರೇಜೋ ಭಾರತ್ ಛೋಡೋ ಮತ್ತು ಕರೋ ಯಾ ಮರೋ. ಇವೆರಡನ್ನು ಗಾಂಧೀಜಿಯವರು ನೀಡಿದ್ರು. ಈ ಚಳುವಳಿಯಲ್ಲಿ ರೈತರು, ಕಾರ್ಮಿಕರು, ವಿದ್ಯಾರ್ಥಿಗಳು ಎಲ್ಲರೂ ಸೇರಿ ಭಾಗವಹಿಸಿದ್ರು.
ಈ ಚಳುವಳಿಯು ಕ್ರಿಪ್ಸ್ ಮಿಷನ್ನ ವೈಫಲ್ಯ ಮತ್ತು ಇದು ಬ್ರಿಟಿಷರು ತಮ್ಮ ಭರವಸೆಯನ್ನ ಮುರಿದಿದ್ದಕ್ಕೆ ಪ್ರತಿಕ್ರಿಯೆಯಾಗಿತ್ತು. ಚಳುವಳಿ ಪ್ರಾರಂಭವಾದ ಮುಂದಿನ ದಿನವೇ ಬ್ರಿಟಿಷ್ ಸರ್ಕಾರವು ನಮ್ಮ ನಾಯಕರನ್ನ ಬಂಧಿಸಿತು. ನಾವು ಶಾಂತಿಯುತವಾಗಿ ಪ್ರತಿಭಟಿಸ್ತಾ ಇದ್ವು, ಆದ್ರೂ ಬ್ರಿಟಿಷರು ನಮ್ಮ ಮೇಲೆ ದಾಳಿ ಮಾಡಿದ್ದಾರೆ. ಈ ಚಳುವಳಿ ವಿಫಲವಾಗಿರಬಹುದು, ಆದರೆ ನಮ್ಮ ಹೃದಯಗಳಲ್ಲಿ ಸ್ವಾತಂತ್ರ್ಯದ ಕಿಚ್ಚು ಹೊತ್ತಿಸಿದೆ.